ಅಯ್ಯೋ, ಹೇಳ್ಬೇಕಾ ಕಾಟೇರ ನೋಡಿ ಅಂತ? ಆಲ್ರೆಡಿ ಡಿ ಬಾಸ್ ಫ್ಯಾನ್ಸ್ಗೆಲ್ಲ ಹೇಳೋದೇ ಬೇಡ. ತಾವು ಟ್ಯಾಬ್ ನೋಡೋದನ್ನ ಯಾವಾಗ ಬಿಡ್ತೀರಾ? Please do answer. No, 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 no edit, no cut, nothing. ಹಾ, ಪ್ಲೀಸ್ do answer.
Tab.
ಹಾ,
ನೀವು ರೀಲ್ಸ್ ಮಾಡೋದು ಯಾವಾಗ ಬಿಡ್ತೀರಾ ಹೇಳಿ?
ನೀನ್ ಟ್ಯಾಬ್ ಬಿಟ್ಟಾಗ.
ನೀವು ರೀಲ್ಸ್ ಬಿಟ್ಟಾಗ.
ಕನ್ನಡ ಇಂಡಸ್ಟ್ರಿಯಲ್ಲಿರೋ ಎಲ್ಲಾ ಹೀರೋಸು ನಂಗೆ ತುಂಬಾ ಇಷ್ಟ, ಬಟ್ ಅಪ್ಪು ಸರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಸೊ ನಿಮ್ಮ ಫೇವ್ರೆಟ್ ರೋಲ್ ಬಂದು ವೇದ.
ಹಾ,
ರೋಲ್ ಹೆಸರೇನು?
ಭಾಗ್ಯ. ರೀಸೆಂಟ್ ಆಗಿ ಕ್ರಾಂತಿ ಮೂವಿಯಲ್ಲಿ ದರ್ಶನ್ ಸರ್ ಅವ್ರ ಜೊತೆ ಒಡನಾಟ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ನಂಗೆ ಯಶ್ ಸರ್ ಜೊತೆ ಆಕ್ಟ್ ಮಾಡ್ಬೇಕು ಅಂತ ತುಂಬಾ ಇಷ್ಟ. ಹೆಂಗ್ ಹೇಳಕ್ಕಾಗತ್ ಲೂಸ ನೀನು? ಫ್ಯಾಮಿಲಿಲಿ ಯಾರು ಇಷ್ಟ ಅಂದ್ರೆ?
ಈಗ ಇಲ್ಲಿ ಪ್ರಣೀತಾ ಅಕ್ಕ ಇದ್ದಾರೆ, ಅಕ್ಕನ ಮಾತಾಡ್ಸೋಣ ಬನ್ನಿ. ಹಾಯ್ ಅಕ್ಕ, ಏನ್ ಮಾಡ್ತಿದ್ದೀರಾ?
ಹಾಯ್ ಕಣೋ. ಶೂಟ್ ನಡೀತಿತ್ತು, ಶೂಟಿಂಗ್ ಮಾಡ್ತಿದ್ದೆ.
ಇದು ಭೂಮಿಗೆ ಬಂದ ಭಗವಂತದರ 200 ಎಪಿಸೋಡ್ಸ್ ಆಗಿದೆ ಅಲ್ವಾ, ಹೇಗೆ ಅನ್ನಿಸ್ತಿದೆ?
ತುಂಬಾ ಖುಷಿ ಇದೆ 200 ಎಪಿಸೋಡ್ಸ್ ಆಗಿರೋದು. ತುಂಬಾ ಬೇಗ ಆಗೋಗಿದೆ ಆ್ಯಕ್ಚುಲಿ 200 ಎಪಿಸೋಡ್ಸು. ನಾವು ಶೂಟ್ ಸ್ಟಾರ್ಟ್ ಮಾಡಿ 1 ಇಯರ್ ಆಯಿತು ಕರೆಕ್ಟಾಗಿ. ಅನ್ಸ್ತಾನೆ ಇಲ್ಲ ಒಂದು ವರ್ಷ ಆಗೋಗಿದೆ ಅಂತ. ಈ ಕ್ಯಾರೆಕ್ಟರ್ನ ಪ್ಲೇ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ. ಅನ್ಕೊಂಡಿರ್ಲಿಲ್ಲ ಇಷ್ಟೊಳ್ಳೆ ಬಾಂಡ್ ಆಗತ್ತೆ ನಮ್ಮೆಲ್ಲರ ಮಧ್ಯೆ ಅಂತ. ಪ್ರಣೀತಾ ಕ್ಯಾರೆಕ್ಟರ್ ಆಗಿರಲಿ, ಸ್ಕಂದ, ನನಗೆ ಇನ್ನೊಂದು ಫ್ಯಾಮ್ಲಿ ಸಿಕ್ಕಿದೆ. ಎಲ್ಲ ಕಡೆ ಇದನ್ನು ಹೇಳಿದ್ದೀನಿ ನಾನು, ಸೀರಿಯಲ್ ಅಂದರೆ ಇನ್ನೊಂದು ಫ್ಯಾಮಿಲಿನೇ ಆಗ್ಬಿಟ್ಟಿದೆ ಅಂತ. ಈ ಪಾತ್ರನ ನಿಭಾಯಿಸೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪ್ರತಿಯೊಬ್ಬರಿಗೂ, ಆರೂರ್ ಸರ್, ಪೃಥ್ವಿ ಸರ್, Zeekannada, ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಇದೆ.
ಆ್ಯಕ್ಚುಲಿ ಒಂದು ವರ್ಷ ಎಷ್ಟು ಬೇಗ ಆಯಿತು ಅಂತ ನಿಜವಾಗ್ಲೂ ನಂಬಕ್ಕಾಗ್ತಿಲ್ಲ. ಅಕ್ಕ, ನನ್ನ ಹತ್ರ ಒಂದೆರಡು ಕ್ವಶನ್ಸ್ ಇದೆ, ಕೇಳ್ತೀನಿ. ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ಸೀರಿಯಸ್ಲಿ, ಈ ಕಣ್ಣಿಷ್ಟನಾ ಈ ಕಣ್ಣಿಷ್ಟನಾ?
ನೋಡಿ ನೋಡಿ, ಅಪ್ಪನ ಥರಾನೇ ಮಗಳು. ಅಪ್ಪ ಯಾವ ಆನ್ಸರ್ ಕೊಟ್ಟರು ಅದನ್ನೇ ಮಗಳು ಕೊಡ್ತಾರೆ. ಇನ್ನೊಂದು ಕ್ವಶನ್ ಕೇಳಿದ್ರೆ ಕೇಳಬೇಕು. ಅಪ್ಪ ನನಗೆ ಕೇಳಿದ್ರು, ಅದಕ್ಕೆ ನಾನು ಉತ್ತರ ಕೊಟ್ಟಾಯ್ತು, ನಿಮಗೆ ಪಾಸ್ ಮಾಡ್ತಾ ಇದ್ದೀನಿ.
ಹಾಂ,
ಚಕ್ಲಿ ಇಷ್ಟನಾ ನಿಪ್ಪಟ್ಟು ಇಷ್ಟನಾ?
ನನಗೆ ನಿಪ್ಪಟ್ಟು ಇಷ್ಟ.
ಯಾಕೆ?
ಏನೋ ಇಷ್ಟ, ನಮ್ಮ ದೊಡ್ಡಮ್ಮ ಚೆನ್ನಾಗಿ ಮಾಡ್ತಾರೆ ನಿಪ್ಪಟ್ಟನ್ನ, ಅದನ್ನ ಇಷ್ಟ.
ನಿಮ್ಮ ದೊಡ್ಡಮ್ಮ ಮಾಡೋ ನಿಪ್ಪಟ್ಟು ಇಷ್ಟ.
ಹಾಂ,
ಓಕೆ, ನಿಮ್ಗೇನಾದರೂ ನನಗೆ ಕ್ವಶನ್ ಕೇಳೋಕ್ಕಿದೆಯಾ?
ತಾವು ಟ್ಯಾಬ್ ನೋಡೋದನ್ನ ಯಾವಾಗ ಬಿಡ್ತೀರಾ? Please do answer. No, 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 no edit, no cut, nothing. ಹಾ, ಪ್ಲೀಸ್ do answer.
Tab.
ಹಾ,
ನೀವು ರೀಲ್ಸ್ ಮಾಡೋದು ಯಾವಾಗ ಬಿಡ್ತೀರಾ ಹೇಳಿ?
ನೀನ್ ಟ್ಯಾಬ್ ಬಿಟ್ಟಾಗ.
ನೀವು ರೀಲ್ಸ್ ಬಿಟ್ಟಾಗ.
ಫಸ್ಟ್ ನಾನು ಕ್ವಶನ್ ಕೇಳಿದ್ದು, answer. Reels is healthy, tab is not healthy.
ಇವ್ರು ರೀಲ್ಸ್ ಮಾಡೋದು ಬಿಟ್ಟಾಗ ನಾನು ಟ್ಯಾಬ್ ಬಿಡ್ತೀನಿ. ಆನ್ಸರ್ ಮಾಡಾಯ್ತು.
ಭಾರಿ ಇದಾನೆ ಇದ್ರಲ್ಲೆಲ್ಲ ಅವನು. ಆಮೇಲೆ ಚಕ್ಲಿ ನಿಪ್ಪಟ್ಟು ಏನು ಆ್ಯಕ್ಚುಲಿ?
ಆಮೇಲೆ ಅಪ್ಪ ನನಗೆ ಕೇಳಿದ್ರು, ಅದನ್ನೇ ನಾನು ನಿಮಗೆ ಪಾಸ್ ಮಾಡಿದೆ ಅಷ್ಟೇ.
ಓಕೆ, ಸುಮ್ಮನೆ ತಾನೇ.
ಓಕೆ, ಈಗ 30+ ಸಿನಿಮಾ ಆಗಿದೆ, ಯಾವ ಸಿನಿಮಾ ಫೇವ್ರೇಟ್ ಅಂತ ಕೇಳಿ.
ಹಾಂ ಹಾಂ, ಅದೇ ಕರೆಕ್ಟ್. 30+ ಸಿನಿಮಾ ಆಗಿದೆ, ಯಾವ ಸಿನಿಮಾ ಫೇವ್ರೆಟ್ಟು? ಅದರಲ್ಲೂ ಯಾವ ಹೀರೋ ಫೇವ್ರೆಟ್?
ಅಯ್ಯೋ, ಹೀರೋ ಯಾವಾಗಲೂ ಎಲ್ಲ ಕಡೆ ಹೇಳ್ಕೊಡೋದು ಅಪ್ಪು ಫ್ಯಾನ್ ನಾನು. Appu sir favourite hero. Kannada ಇಂಡಸ್ಟ್ರಿಯಲ್ಲಿರೋ ಎಲ್ಲ ಹೀರೋಸು ನಂಗೆ ತುಂಬ ಇಷ್ಟ, ಬಟ್ ಅಪ್ಪು ಸರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
Same same.
<laughs> ಆಮೇಲೆ ಫೇವ್ರೆಟ್ ಮೂವೀಸ್ ಅಂದರೆ ನಾನು ಮಾಡಿರೋ ಮೂವೀಸ್ ಅಲ್ಲ, ಎಲ್ಲ ಇಷ್ಟ ನನಗೆ. ಅದ್ರಲ್ಲಿ ನನ್ನ ಫಸ್ಟ್ ಮೂವಿ ಬಂದು ಭರಾಟೆ. ಅಫ್ಕೋರ್ಸ್ ನನ್ನ ಫಸ್ಟ್ ಎವರ್ ಮೂವಿ ಅಲ್ವಾ, ನಂಗೆ ಅದ್ರ ಮೇಲೆ ಅದು ಆ ಮೂವಿ ಸಿಕ್ಕಾಪಟ್ಟೆ ಇಷ್ಟ. ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ ಚೇತನ್ ಸರ್ ಅವರು ನನ್ನ ಫಸ್ಟ್ ಮೂವಿಯಲ್ಲೇ. ಅದು ಬಿಟ್ಟರೆ ರೀಸೆಂಟಾಗಿ ರಿಲೀಸ್ ಆಗಿರೋದು ವೇದ. ನನಗೆ ಸ್ವಲ್ಪ ತುಂಬ ಯಾಕೆ ಇಷ್ಟ ಆಯಿತು ಅಂದರೆ, ನಾರ್ಮಲ್ ಕ್ಯಾರೆಕ್ಟರ್ ಇರಲಿಲ್ಲ, ಸ್ವಲ್ಪ ಅಬ್ನಾರ್ಮಲ್ ಕ್ಯಾರೆಕ್ಟರ್ ಥರ ಪ್ಲೇ ಆಗುತ್ತೆ ನನ್ನ ರೋಲು. ಸೊ ತುಂಬ ಆ ಕ್ಯಾರೆಕ್ಟರ್ನ ಪ್ಲೇ ಮಾಡೋಕೆ ನಂಗೆ ತುಂಬ ಇಷ್ಟ ಆಯಿತು.
ಸೊ ನಿಮ್ಮ ಫೇವ್ರೆಟ್ ರೋಲ್ ಬಂದು ವೇದ.
ಹಾಂ,
ರೋಲ್ ಹೆಸರೇನು?
ಭಾಗ್ಯ.
ಭಾಗ್ಯ. ಸೊ ನಿಮಗೆ ಫೇವ್ರೆಟ್ ರೋಲ್ ಬಂದು ಭಾಗ್ಯ.
ಭಾಗ್ಯ. ಹಾಂ.
ನಿಮ್ಮ ಜೊತೆ ಮಾಡಿರೋಂಥ ಫೇವ್ರೆಟ್ ಕೋ ಆ್ಯಕ್ಟರ್ ಯಾರು?
ಫೇವ್ರೆಟ್ ಕೋ ಆ್ಯಕ್ಟರ್ಸ್ ಅಂದರೆ ಅಫ್ಕೋರ್ಸ್ ಎಲ್ಲ ಹೀರೋ ಅವ್ರ ಜೊತೆ ಎಲ್ಲ ಮಾಡಿದ್ದೀನಿ. Srimurali sir, Darshan sir, Shivanna sir, Appu sir, everyone, ಎಲ್ಲರೂ ಅನ್ಸತ್ತೆ. ಯಾಕಂದರೆ ಎಲ್ಲರೂ ಅಫ್ಕೋರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ, ಎಲ್ಲ ಹೀರೋಸು ಅಷ್ಟೇ, ಒಂದೇ ಥರ ಪ್ರೀತಿ ಕೊಡ್ತಾರೆ. ರೀಸೆಂಟಾಗಿ ಕ್ರಾಂತಿ ಮೂವಿಯಲ್ಲಿ ದರ್ಶನ್ ಸರ್ ಅವ್ರ ಜೊತೆ ಒಡನಾಟ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಯಾವಾಗಲೂ ನಗಿಸ್ಕೊಂಡು ಹಾಗೆ ಹಿಂಗೆ ಅಂತ. ಶ್ರೀಮುರಳಿ ಸರು ಆವಾಗಲೂ ತುಂಬ ಕೇರ್ ಮಾಡ್ತಿದ್ರು. ಫಸ್ಟ್ ಟೈಮ್ ಎಲ್ಲಿ ನೋಡಿದ್ರು ಅಪ್ಪ ಎಲ್ಲಿ ಅಂತ ಕೇಳ್ತಿದ್ರು. ತುಂಬ ಬಿಸಿಲಿದ್ರೆ ಅಲ್ಲಿ ನಿಲ್ಬೇಡ, ಇಲ್ಲಿ ಬಂದು ಕುತ್ಕೋ ಅಂತ ಅವರು ಕೂಡ ತುಂಬ ಚೆನ್ನಾಗಿ ಕೇರ್ ಮಾಡ್ತಿದ್ರು. ಎಲ್ಲ ಮಾಡಿರೋ ಮೂವೀಸಲ್ಲಿ ಎಲ್ಲದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು. ಎಲ್ಲ ಫೇವ್ರೆಟ್ ಕೋ ಸ್ಟಾರ್ಸೆ. ಅಯ್ಯೋ, ಹೇಳ್ಬೇಕಾ ಕಾಟೇರ ನೋಡಿ ಅಂತ? ಆಲ್ರೆಡಿ ಡಿ ಬಾಸ್ ಫ್ಯಾನ್ಸ್ಗೆಲ್ಲ ಹೇಳೋದೇ ಬೇಡ. ಎಲ್ಲರೂ ಬನ್ನಿ ಥಿಯೇಟ್ರಿಗೆ ಹೋಗಿ ತಪ್ಪದೆ ನೋಡೋಣ.
ನಾನು ಬರ್ತೀನಿ.
ಹಾ, ಎಲ್ರು ಹೋಗೋಣ.
ಹಾಂ.
ಡಿ ಬಾಸ್.
ಒಳ್ಳೆ ಸಿಕ್ಕಾಪಟ್ಟೆ ಇದೆ. ಡಿ ಬಾಸ್ ದರ್ಶನ್ ಸರ್ ತುಂಬಾ ರೇಗಿಸ್ತಾರೆ ಸೆಟ್ಟಲ್ಲಿ. ಆಲ್ಮೋಸ್ಟ್ 60 ಡೇಸ್ ಕ್ರಾಂತಿ ಶೂಟ್ ಆಗಿದ್ದು. ಹೈದ್ರಾಬಾದಲ್ಲಾಯ್ತು, ಬ್ಯಾಂಗ್ಳೂರಲ್ಲಾಯ್ತು, ಇಂಡೋರ್ ಶೂಟ್, ಫ್ಯಾಕ್ಟ್ರಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಶೂಟ್ ಆಗಿತ್ತು. ಎಷ್ಟು ಕ್ಲೋಸ್ ಬಾಂಡಿಂಗ್ ಇತ್ತು ಅಂದರೆ ನನಗೆ ಡಿ ಬಾಸ್ ಅವ್ರಿಗೆ, ಅವ್ರು ನನ್ನ ಲಿಲಿಪುಟ್ ಅಂತ ಕರೀತಿದ್ರು. ಅಲ್ಲೊಂದು ನಾವೊಂದಷ್ಟು ಜನ ಮಕ್ಕಳಿದ್ವಿ, ಅದ್ರಲ್ಲಿ ನನಗೊಂದು ಹೆಸರು ಇಟ್ಬಿಟ್ಟಿದ್ರು ಲಿಲಿಪುಟ್ ಅಂತ. ಏನೇ ಸೀನ್ ಅವ್ರದ್ದೇನಾದ್ರು ಸೀನ್ ಮುಗಿಸ್ಕೊಂಡ್ ಬಂದು ಕೂತ್ಕೊಂಡ್ರೆ, ಸುಮ್ಮನೆ ಕೂತಿರ್ತಾರೆ ಅಂದರೆ, ಅಲ್ಲಿ ತುಂಬ ದೊಡ್ಡ ಜಾಗ ಅಲ್ಲ, ನಾವ್ ಒಂದ್ ಕಡೆ ಇರ್ತೀವಿ, ಅವ್ರೊಂದ್ ಕಡೆ ಇರ್ತಾರೆ. ನಾನು ಅಲ್ಲಿ ಇಲ್ಲಿ ಓಡಾಡೋದೇನಾದ್ರು ನೋಡಿದ್ರೆ ಇಲ್ಲಿಂದಾನೇ ಕೂಗ್ತಿದ್ರು, ಏ ಲಿಲಿಪುಟ್ ಬಾ ಇಲ್ಲಿ ಅಂತ. ಅಲ್ಲಿಂದ ಬಂದು ಅವ್ರ ಪಕ್ಕ ಚೇರ್ ಹಾಕ್ಸ್ಕೊಂಡು ಹಿಂಗ್ ಕುತ್ಕೊಂಡು ಮಾತಾಡ್ತಿದ್ರು ಅವರು. ಸೊ ಅವ್ರ ಜೊತೆ ತುಂಬಾ 60 ಡೇಸ್ ಹೇಳಿದ್ನಲ್ಲ, ಎಷ್ಟು ಮಾತಾಡಿದಿನೋ, ಎಷ್ಟು ಆಡ್ಕೊಂಡಿದಾರೋ, ಎಷ್ಟು ನಗ್ಸಿದಾರೋ ಅವರು ಗೊತ್ತಿಲ್ಲ. ಬಟ್ ಅವ್ರ ಜೊತೆ ನಾನು ಅಷ್ಟು ಟೈಮ್ ಸ್ಪೆಂಡ್ ಕಳೆದಿರೋದು ನನ್ನ best moment. And every day ನಮಗೆ ಇಷ್ಟು ದೊಡ್ಡ ದೊಡ್ಡ ಚಾಕ್ಲೇಟ್ಸು, ತಿಂಡಿಗಳು ಎಲ್ಲ ತೊಗೊಂಬಂದು ಕೊಡ್ತಿದ್ರು. ನಾನು ಎಷ್ಟು ಫೋಟೋಸ್ ಇದೆ ಅಂದರೆ, ನಾನು ಎವ್ರಿ ಡೇ ಹೋಗ್ಬಿಟ್ಟು ಒಂದು ಫೋಟೋ, ಈ ಕಾಸ್ಟ್ಯೂಮಲ್ಲಿ ಒಂದು ಫೋಟೋ, ಆ ಕಾಸ್ಟ್ಯೂಮಲ್ಲಿ ಒಂದು ಫೋಟೋ, ಎಷ್ಟೇ ಫೋಟೋಸ್ ಬೇಕು ನಿನಗೆ, ಎಷ್ಟು ಫೋಟೋಸ್ ತಗೋತೀಯ ಅಂತ ಅವರೇ ಕೇಳ್ತಿದ್ರು. ಯಾಕಂದರೆ ಒಂದೊಂದು ದಿನಾನೂ ಸಿಗ್ತಿದ್ರಲ್ಲ, ಸೊ ಮಿಸ್ ಮಾಡ್ಕೋಬಾರ್ದು ಆಪರ್ಚುನಿಟೀಸ್ನ. ಸೊ ತುಂಬ ಇಷ್ಟ ಡಿ ಬಾಸ್ ನನಗೂ. ಹೀರೋಯಿನ್ ನೆಕ್ಸ್ಟ್ ಫ್ಯೂಚರಲ್ಲಿ ಏನಾಗತ್ತೆ ಗೊತ್ತಿಲ್ಲ. ಹೀರೋಯಿನ್ ಅದು ನಾನು ಇನ್ನೂ ಯೋಚನೆನೇ ಮಾಡಿಲ್ಲ. ಹಂಗಿದ್ರೆ ಯಾರ ಜೊತೆ ನನಗೆ ಯಶ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಇಷ್ಟ. ಆಲ್ಮೋಸ್ಟ್ ಚೈಲ್ಡ್ ಆರ್ಟಿಸ್ಟ್ ಆಗಿ ಆಲ್ಮೋಸ್ಟ್ ಎಲ್ಲ ಹೀರೋ ಜೊತೆ ಮಾಡಿದ್ದೀನಿ. ಯಶ್ ಸರ್, ಸುದೀಪ್ ಸರ್ ಜೊತೆ ಮಾಡಿಲ್ಲ. ಹೀರೋಯಿನ್ ಆಗೇ ಮಾಡಬೇಕು ಅಂತ ನಿಜ ಹಂಗೇನೂ ಇಲ್ಲ, ಅವ್ರ ಜೊತೆ ಒಂದು ಮೂವಿ ಮಾಡ್ಬೇಕಷ್ಟೆ.
ನಾನು ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ ಅಂತ ಕೇಳಿದೆ. ಬಟ್ ನಮ್ಮ ಸೆಟ್ಟಲ್ಲಿರೋ ಆ್ಯಕ್ಟರ್ಸ್ ನಿಮ್ಗೆ ಯಾರು ಇಷ್ಟ ಅಂದರೆ ನಿಮ್ಮ ಜೊತೆ ನಮ್ಮ Bhoomige banda Bhagavantha ಧಾರಾವಾಹಿಯಲ್ಲಿ ಮಾಡೋ ಆ್ಯಕ್ಟರ್ಸಲ್ಲಿ ಯಾರು ತುಂಬ ಇಷ್ಟ? ತುಂಬ
ಅಂದರೆ ಯಾವ ಥರ ಕೇಳ್ತಿದ್ಯಾ ನೀನು? ಹೆಂಗೆ ಇಷ್ಟ ಅಂದರೆ ಆಫ್ ಸ್ಕ್ರೀನಾ, ಆನ್ ಸ್ಕ್ರೀನಾ?
Off screen.
Off screen ಹೆಂಗೆ ಹೇಳೋಕ್ಕಾಗತ್ತೆ ಲೂಸ ನೀನು? ಫ್ಯಾಮ್ಲಿಲಿ ಯಾರು ಇಷ್ಟ ಅಂದರೆ ಫ್ಯಾಮ್ಲಿಲಿ ಅಫ್ಕೋರ್ಸ್ ಎಲ್ಲರೂ ಇಷ್ಟ.
ಅಂದರೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಟೈಮ್ ಪಾಸ್ ಮಾಡೋಕ್ಕೆ, ಅಥವಾ ನಿಮ್ಮ ಜೊತೆ ಜೋಕ್ಸ್ ಮಾಡಿಕೊಂಡು ಮಾತಾಡೋಕ್ಕೆ.
ಜಾಸ್ತಿ ಅಪ್ಪ ಅಮ್ಮನೇ, ಜಾಸ್ತಿ ಅಪ್ಪ ಅಮ್ಮನ ಜೊತೆನೇ ಇರ್ತೀನಿ. ಅದ್ರಲ್ಲಿ ಅಪ್ಪನ ಜೊತೆನೂ ಜಾಸ್ತಿ ಇರ್ತೀನಿ, ಅಮ್ಮನ ಜೊತೆನೂ ಜಾಸ್ತಿ ಇರ್ತೀನಿ. ಇಬ್ರು ಆಡ್ಕೋತಾ ಇರ್ತಾರೆ, ಇಬ್ರು ನನ್ನ ಜಾಸ್ತಿ ನಗ್ಸ್ತಾ ಇರ್ತಾರೆ. ಅದ್ರಲ್ಲಿ ಇವನೊಬ್ಬ ಮಧ್ಯದಲ್ಲಿ ಯಾರಾದ್ರೂ ಏನಾದ್ರು ಹೇಳ್ಬೇಕಾರೆ ಅಂತೂ ಮಧ್ಯದಲ್ಲಿ ಯಾವಾಗ ಯಾವಾಗ ಏನೇನು ಜೋಕ್ಸ್, ಕ್ರಿಂಜ್ ಜೋಕ್ಸ್ನ ಕ್ರ್ಯಾಕ್ ಮಾಡ್ತಾ ಇರ್ತಾನೆ. ಈ ಕಡೆ ನಗದೋ ಬೇಡವೋ ಅಂತಾನೂ ಗೊತ್ತಾಗಲ್ಲ.
ಹೇಳಿ ಹೇಳಿ ಹೇಳಿ.
ಆಯ್ತಾಯ್ತು, ಫ್ಯಾಕ್ಟ್ ಅದನ್ನ ಮಾಡ್ತಾ ಇರ್ತಾನೆ. ಸೊ ಎಲ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಇಷ್ಟ. ತಾತ ಅಂತೂ ಅವ್ರ ಜೊತೆ ಕೂತ್ಕೊಂಡ್ರೆ ಅವರು ಮೆಮೊರಿ ಶೇರ್ ಮಾಡ್ಕೋತಾರಲ್ಲ, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅಂದ್ರೆ ರಾಜ್ಕುಮಾರ್ ಸರ್ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ಹೆಂಗಿತ್ತು, ಆಗ ಇನ್ಸಿಡೆಂಟ್ಸ್ ಎಲ್ಲ ಏನ್ ನಡೆದಿತ್ತು, ಹಳೇ ಕತೆಗಳೆಲ್ಲ ಹೇಳ್ತಾ ಇರ್ತಾರೆ. ಅಫ್ಕೋರ್ಸ್ ಇವರು ಅವರು ಅಂತೆಲ್ಲ ಎಲ್ಲರೂ ಇಷ್ಟ ನಂಗೆ.
ಇವ್ರ ಹತ್ರ ಅಂತೂ ನಮಗೆ ಬೆಲೆ ಇಲ್ಲ. ನೆಕ್ಸ್ಟು ಯಾರು ಸಿಗ್ತಾರೋ ನೋಡೋಣ ಬನ್ನಿ.